ಎಲ್ಲರಿಗೂ ನಮಸ್ಕಾರ. Appis Cookeryಗೆ ಸ್ವಾಗತ. ನಾನು ನಿಮ್ಮ ಪ್ರೀತಿ ಅಪ್ಪಿ. ವೀಕ್ಷಕರೇ, ಉಪ್ಪು ಇಲ್ಲದ ಮನೆ ಇರುವುದಕ್ಕೆ ಸಾಧ್ಯನೇ ಇಲ್ಲ. ವೀಕ್ಷಕರೇ, ಉಪ್ಪನ್ನ ಜಾಸ್ತಿ ಸೇವಿಸಿದ್ರೂ ಸಮಸ್ಯೆ, ಕಡಿಮೆ ಸೇವಿಸಿದ್ರೂ ಸಮಸ್ಯೆ. ಹಾಗಾದ್ರೆ ಒಬ್ಬ ಮನುಷ್ಯ ದಿನಕ್ಕೆ ಎಷ್ಟು ಉಪ್ಪನ್ನ ತಿನ್ಬೇಕು? ಹೆಚ್ಚು ತಿಂದ್ರೆ ಏನಾಗುತ್ತೆ? ಕಡಿಮೆ ತಿಂದ್ರೆ ಏನಾದ್ರೂ ಸಮಸ್ಯೆ ಆಗುತ್ತಾ? ನೀವೆಲ್ಲರೂ ಕೂಡ ನೋಡ್ಲೇಬೇಕಾದಂತಹ ವಿಡಿಯೋ ಇದು. ವೀಕ್ಷಕರೇ, ಒಂದು ನೆನಪಿರ್ಲಿ, ಉಪ್ಪನ್ನ ಜಾಸ್ತಿ ತಿಂದ್ರೂ ಡೇಂಜರು, ಕಡಿಮೆ ತಿಂದ್ರೂ ಕೂಡ ಅಪಾಯಕಾರಿ. ಹಾಗಾದ್ರೆ ನಾವು ಮೊದಲಿಗೆ ಉಪ್ಪನ್ನ ಹೆಚ್ಚು ತಿಂದ್ರೆ ನಾವು ಏನೆಲ್ಲ ಸಮಸ್ಯೆಗಳನ್ನ ಎದುರಿಸಬೇಕಾಗತ್ತೆ, ನಮ್ಮ ಆರೋಗ್ಯದ ಮೇಲೆ ಯಾವ ರೀತಿ ಕೆಟ್ಟ ಪರಿಣಾಮ ಬೀರುತ್ತೆ ಅನ್ನೋದನ್ನ ನೋಡೋಣ. ಪ್ರಮುಖ ಸಮಸ್ಯೆ ಅಂದ್ರೆ ಅಧಿಕ ರಕ್ತದೊತ್ತಡ, ಬಿಪಿ ಹೈ ಆಗುವಂತಹ ಅಪಾಯ ಇರುತ್ತೆ. ಒಂದ್ ವೇಳೆ ಬಿಪಿ ಹೆಚ್ಚಾದ್ರೆ ಸಾಯೋ ತನಕ ಮಾತ್ರೆ ತಿನ್ಬೇಕಾಗತ್ತೆ, ಹುಷಾರು. ಉಪ್ಪಿನ ಅಂಶ ನಮ್ಮ ದೇಹಕ್ಕೆ ಜಾಸ್ತಿ ಹೋದ್ರೆ ರಕ್ತದಲ್ಲಿ ಸೋಡಿಯಂ ಮಟ್ಟ ಏರಿಕೆ ಆಗುತ್ತೆ. ಸೋಡಿಯಂ ಪ್ರಮಾಣ ಜಾಸ್ತಿ ಆದಾಗ ದೇಹದಿಂದ ನೀರಿನ ಅಂಶ ಹೊರಹೋಗೋದು ಕಡಿಮೆ ಆಗುತ್ತೆ. ಇದು ರಕ್ತದ ಪ್ರಮಾಣವನ್ನ ಹೆಚ್ಚಿಸುತ್ತೆ. ಇದರಿಂದ ಅಧಿಕ ರಕ್ತದೊತ್ತಡ, ಹೃದಯ ಸಂಬಂಧಿ ಕಾಯಿಲೆಗಳು, ಸ್ಟ್ರೋಕ್ಗಳ ಅಪಾಯ ಹೆಚ್ಚಾಗಿರುತ್ತೆ, ಹುಷಾರು. ನಂಬರ್ ಟು, ಮೂತ್ರಪಿಂಡಗಳಿಗೆ ಹಾನಿಯಾಗತ್ತೆ. ಮೈಯೊಳಗೆ ಇರುವಂತಹ ಹೆಚ್ಚುವರಿ ಸೋಡಿಯಂನ ಫಿಲ್ಟರ್ ಮಾಡುವ ಕೆಲಸವನ್ನ ಕಿಡ್ನಿ ಮಾಡುತ್ತೆ. ಆದ್ರೆ ಉಪ್ಪು ಜಾಸ್ತಿ ತಿಂದಾಗ ದೇಹದಲ್ಲಿ ಸೋಡಿಯಂ ಪ್ರಮಾಣ ಮಿತಿಮೀರಿ ಕಿಡ್ನಿಯ ಮೇಲೆ ಒತ್ತಡ ಹೆಚ್ಚುತ್ತೆ. ಕಿಡ್ನಿಯಲ್ಲಿ ಸಂಗ್ರಹ ಆಗುವಂತಹ ಹೆಚ್ಚುವರಿ ಸೋಡಿಯಂಗಳಿಂದ ಕಲ್ಲು ಆಗಬಹುದು. ಕಿಡ್ನಿಗೆ ಸಂಬಂಧಪಟ್ಟಂತಹ ರೋಗಗಳು ಬರುವ ಅಪಾಯ ಹೆಚ್ಚಾಗಿರುತ್ತೆ ವೀಕ್ಷಕರೇ. ನಂಬರ್ ತ್ರೀ, ಎಲುಬಿನ ಆರೋಗ್ಯಕ್ಕೆ ಇದು ಒಳ್ಳೆಯದಲ್ಲ. ಅಧಿಕ ಉಪ್ಪು ಸೇವನೆ ಎಲುಬಿನ ಆರೋಗ್ಯದ ಮೇಲೆ ದುಷ್ಪರಿಣಾಮ ಬೀರುತ್ತೆ. ಉಪ್ಪನ್ನ ಹೆಚ್ಚು ತಿಂದಷ್ಟು ದೇಹದಲ್ಲಿ ಸೋಡಿಯಂ ಮಟ್ಟ ಏರುತ್ತೆ. ಇದು ಮೂತ್ರದ ಮೂಲಕ ಕ್ಯಾಲ್ಸಿಯಂ ಹೊರಹಾಕುವ ಪ್ರಮಾಣ ಜಾಸ್ತಿ ಮಾಡುತ್ತೆ. ಹೀಗಾದಾಗ ಮೂಳೆಗಳು ವೀಕ್ ಆಗುತ್ತೆ. ನಂಬರ್ ಫೋರ್, ಅಧಿಕ ಉಪ್ಪಿನ ಸೇವನೆ ನಿರ್ಜಲೀಕರಣಕ್ಕೆ ದಾರಿ ಮಾಡಿಕೊಡುತ್ತೆ. ದೇಹದಲ್ಲಿ ಸೋಡಿಯಂ ಮಟ್ಟ ಹೆಚ್ಚಾದಾಗ ಪದೇ ಪದೇ ಬಾಯಾರಿಕೆ ಆಗುತ್ತೆ. ನೀವು ನೀರನ್ನ ಎಷ್ಟೇ ಜಾಸ್ತಿ ಕುಡಿದ್ರೂ ಅದು ದೇಹಕ್ಕೆ ಸಾಕಾಗೋದಿಲ್ಲ. ದೇಹದೊಳಗೆ ಇರುವಂತಹ ಉಪ್ಪು ಆ ನೀರನ್ನೆಲ್ಲ ಹೀರ್ಕೊಳ್ಳುತ್ತೆ. ಹೀಗಾಗಿ ನಿರ್ಜಲೀಕರಣ ಆಗುತ್ತೆ. ವಿವಿಧ ಅಂಗಾಂಗಗಳ ಕಾರ್ಯಕ್ಕೆ ಇದು ಅಡ್ಡಿಪಡಿಸುತ್ತೆ. ವೀಕ್ಷಕರೇ, ನೀವು ಉಪ್ಪು ಜಾಸ್ತಿ ತಿಂದ್ರೆ ಏನೆಲ್ಲ ಸಮಸ್ಯೆ ಆಗುತ್ತೆ ಅನ್ನೋದನ್ನ ನೋಡಿದ್ರಿ. ಈಗ ಉಪ್ಪು ಕಡಿಮೆ ತಿಂದ್ರೆ ಏನೆಲ್ಲ ಹಾನಿ ಆಗುತ್ತೆ ಅನ್ನೋದನ್ನ ನೋಡೋಣ. ವೀಕ್ಷಕರೇ, ಉಪ್ಪು ಜಾಸ್ತಿ ತಿನ್ನೋದು ಒಳ್ಳೇದಲ್ಲ ಅನ್ನೋದು ನಿಮ್ಗೆ ಗೊತ್ತು. ಅದೇ ರೀತಿಯಾಗಿ ಉಪ್ಪನ್ನ ಕಡಿಮೆ ತಿನ್ನೋದು ಕೂಡ ತುಂಬಾನೇ ಅಪಾಯಕಾರಿ. ಕಡಿಮೆ ಉಪ್ಪು ತಿಂದ್ರೆ ದೇಹಕ್ಕೆ ಬೇಕಾದ ಸೋಡಿಯಂ ಪ್ರಮಾಣ ಸರಿಯಾಗಿ ಸಿಗೋದಿಲ್ಲ. ತಲೆನೋವು, ತಲೆಸುತ್ತು, ಶಕ್ತಿ ಕಡಿಮೆ ಆಗುತ್ತೆ, ಸ್ನಾಯು ಸೆಳೆತ, ವಾಕರಿಕೆ, ಅದೇ ರೀತಿಯಾಗಿ ರಕ್ತದೊತ್ತಡ ಕಡಿಮೆ ಆಗುವ ಸಾಧ್ಯತೆ ಇರುತ್ತೆ. ದೇಹಕ್ಕೆ ಸೋಡಿಯಂ ಅಗತ್ಯ ಇದೆ. ಹೀಗಾಗಿ ಸರಿಯಾದ ಪ್ರಮಾಣದಲ್ಲಿ ಉಪ್ಪನ್ನ ಬಳಸಬೇಕು. ಆಗ ನಿಮ್ಮ ದೇಹ ಸರಿಯಾದ ರೀತಿಯಲ್ಲಿ ಕೆಲಸ ಮಾಡೋದಕ್ಕೆ ಸಾಧ್ಯ ಆಗುತ್ತೆ. ನರಮಂಡಲ, ಸ್ನಾಯುಗಳು ಚೆನ್ನಾಗಿ ಕೆಲಸ ಮಾಡುತ್ತೆ. ಡಬ್ಲ್ಯೂ ಎಚ್ ಒ ಅಂದ್ರೆ ವಿಶ್ವ ಆರೋಗ್ಯ ಸಂಸ್ಥೆಯ ಪ್ರಕಾರ ಒಬ್ಬ ಮನುಷ್ಯ ದಿನಕ್ಕೆ ಅಟ್ಲೀಸ್ಟ್ ಐದು ಗ್ರಾಂನಷ್ಟು ಉಪ್ಪು ನಮ್ಮ ದೇಹವನ್ನ ಸೇರ್ಬೇಕು. ಒಂದು ನೆನಪಿರ್ಲಿ ವೀಕ್ಷಕರೇ, ಈ ಸಂಸ್ಕರಿಸಿದ ಆಹಾರಗಳು, ಫ್ರೈಡ್ ಫುಡ್, ಅದೇ ರೀತಿಯಾಗಿ ಪ್ಯಾಕ್ ಮಾಡಿದ ತಿಂಡಿಗಳಲ್ಲಿ ಉಪ್ಪಿನಾಂಶ ಹೆಚ್ಚಾಗಿರುತ್ತೆ. ಹೀಗಾಗಿ ಇಂತಹ ಆಹಾರಗಳನ್ನ ಜಾಸ್ತಿ ಅವಾಯ್ಡ್ ಮಾಡಿ. ಈಗ ನಿಮ್ಗೆ ಗೊತ್ತಾಗಿರುತ್ತೆ, ಉಪ್ಪು ಜಾಸ್ತಿ ತಿಂದ್ರೂ ಒಳ್ಳೇದಲ್ಲ, ಕಡಿಮೆ ಆದ್ರೂ ಕೂಡ ಒಳ್ಳೇದಲ್ಲ. ನಮ್ಮ ದೇಹಕ್ಕೆ ಎಷ್ಟು ಬೇಕೋ ಅಷ್ಟು ತಿಂದ್ರೆ ಮಾತ್ರ ಒಳ್ಳೇದು. ವೀಕ್ಷಕರೇ, ಇದು ಎಲ್ಲರಿಗೂ ಕೂಡ ಯೂಸ್ಫುಲ್ ಆಗುವಂತಹ ವಿಡಿಯೋ. ಹೀಗಾಗಿ ಆದಷ್ಟು ಶೇರ್ ಮಾಡಿ, ಇಷ್ಟ ಆದರೆ ಲೈಕ್ ಮಾಡಿ. ಜೊತೆಗೆ ನೀವಿನ್ನೂ ಕೂಡ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂತ ಅಂದ್ರೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ. ಪಕ್ಕದಲ್ಲೇ ಬೆಲ್ ಐಕಾನ್ ಇರುತ್ತೆ, ಅದನ್ನು ಕ್ಲಿಕ್ ಮಾಡೋದನ್ನ ಮರಿಬೇಡಿ. ಮತ್ತೊಂದು ಹೊಸ ಇಂಟ್ರೆಸ್ಟಿಂಗ್ ಯೂಸ್ಫುಲ್ ವಿಡಿಯೋ ಜೊತೆಗೆ ಆದಷ್ಟು ಬೇಗ ನಿಮ್ಮ ಮುಂದೆ ಮತ್ತೆ ಹಾಜರಾಗ್ತೀನಿ. ಸಪೋರ್ಟ್ ಮಾಡೋದನ್ನ ಮರಿಬೇಡಿ. ನಿಮ್ಮ ಸಪೋರ್ಟ್ ಇದೇ ರೀತಿಯಾಗಿರ್ಲಿ. ನಮಸ್ಕಾರ.